ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ವಿಭಿನ್ನ ಕಥಾಹಂದರದ ಮೂಲಕ ಪ್ರೇಕ್ಷಕರ ಗಮನ ಸೆಳೆಯುತ್ತಿದೆ. ಜೊತೆಗೆ ಟಿಆರ್ಪಿ ರೇಟಿಂಗ್ಸ್ನಲ್ಲೂ ಅಗ್ರಸ್ಥಾನ ಪಡೆದುಕೊಂಡಿದೆ. ತೆಲುಗಿನ ಅಮ್ಮಾಯಿಗಾರು ರೀಮೇಕ್ ಆಗಿರುವ ಈ ಸೀರಿಯಲ್ನಲ್ಲಿ ಸುಬ್ಬು ಮತ್ತು ಶ್ರಾವಣಿ ಕ್ಯೂಟ್ ಲವ್ ಸ್ಟೋರಿ ಗಮನ ಸೆಳೀತಾ ಇದೆ. ಇಲ್ಲಿ ಈ ಧಾರಾವಾಹಿಯಲ್ಲಿ ಶ್ರಾವಣಿಯಾಗಿ ಮಿಂಚ್ತಾ ಇರುವ ನಟಿಯ ಕುರಿತ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನೀಡಲಾಗಿದೆ. ಈ ಧಾರಾವಾಹಿಯಲ್ಲಿ ಶ್ರಾವಣಿಯಾಗಿ ಮಿಂಚ್ತಾ ಇರುವ ನಟಿಯ ಹೆಸರು ಆಸಿಯಾ ಫಿರ್ದೋಸ್. ಸೀರಿಯಲ್ನಲ್ಲಿ ಅರಳು ಹುರಿದಂತೆ ಪಟಪಟ ಅಂತ ಮಾತನಾಡುವ ಈ ಚೆಲುವೆ ನಿಜ ಜೀವನದಲ್ಲಿ ಸಿಕ್ಕಾಪಟ್ಟೆ ಸೈಲೆಂಟ್ ಅಂತೆ. ಅಂದಹಾಗೆ ಆಸಿಯಾ ಫಿರ್ದೋಸ್ ಬೆಂಗಳೂರಿನಲ್ಲಿಯೇ ಬಿಬಿಎ ವ್ಯಾಸಂಗ ಮಾಡಿದ್ದಾರೆ. ಮೂಲತಃ ಬೆಂಗಳೂರಿನವರಾದ ಆಸಿಯಾ ಫಿರ್ದೋಸ್ 1998 ಮಾರ್ಚ್ 22ರಂದು ಜನಿಸಿದರು. ಅವರಿಗೀಗ 26 ವರ್ಷ ವಯಸ್ಸು. ಕಿರುತೆರೆಗೆ ಬರುವ ಮುನ್ನ ಇವರು ಮಾಡ್ಲಿಂಗ್ನಲ್ಲಿ ಗುರುತಿಸಿಕೊಂಡಿದ್ದರು. ಓದುತ್ತಾ ಇರುವಾಗಲೇ ಸೌಂದರ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದ Asiya fresh face runner up runner ಕೂಡ ಆಗಿದ್ದರು. ನಂತರ ಮಾಡ್ಲಿಂಗ್ ಮಾಡುತ್ತಲೇ ಧಾರಾವಾಹಿಗಳಿಗೆ ಆಡಿಷನ್ ನೀಡ್ತಾ ಇದ್ದರು. ಆಸಿಯಾ ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿದ್ದ ಕನ್ಯಾಕುಮಾರಿ ಎಂಬ ಸೀರಿಯಲ್ನಲ್ಲಿ ಕನ್ನಿಕಾಳಾಗಿ ಜನಮನ ಗೆದ್ದಿದ್ರು. ಇದರಲ್ಲಿ ಭಕ್ತಿ, ಮುಗ್ಧತೆ, ದೈವಿಕತೆಯ ಪ್ರತೀಕವಾಗಿದ್ದ ಕನ್ನಿಕಾ ಪಾತ್ರದಲ್ಲಿ ಮಿಂಚಿದ್ದರು. ಆದರೆ ಕಾರಣಾಂತರಗಳಿಂದ ಈ ಧಾರಾವಾಹಿ ಬಹುಬೇಗ ಮುಕ್ತಾಯಗೊಂಡಿತು. ಕಿರುತೆರೆ ಮಾತ್ರವಲ್ಲದೆ ಆಸಿಯಾ ಫಿರ್ದೋಸ್ ಬೆಳ್ಳಿತೆರೆಯಲ್ಲೂ ಮಿಂಚಿದ್ದಾರೆ. 2023ರಲ್ಲಿ ರಿಲೀಸ್ ಆಗಿದ್ದ ಭರತ್ ಲಕ್ಷ್ಮೀಕಾಂತ ನಿರ್ದೇಶನದ ಹಾಗೂ ಉಗ್ರಂ ಖ್ಯಾತಿಯ ತಿಲಕ್ ನಾಯಕನಾಗಿ ನಟಿಸಿದ್ದ ದ್ವಂದ್ವ ಸಿನಿಮಾದಲ್ಲಿ ನಟಿಸಿದ್ರು. ಸದ್ಯ ಕೋಮಲ್ ಅಭಿನಯದ ಕಾಲಾಯ ತಸ್ಮೈ ನಮಃ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇದಲ್ಲದೆ ಮಿಲನ ಎಂಬ ಸೀರಿಯಲ್ನಲ್ಲೂ ನಟಿಸಿದ್ದಾರೆ. ನಿಮಗೂ ಕೂಡ ಇವರು ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.